ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದಲ್ಲಿ ಖಡಕ್ ಮುಖ್ಯಮಂತ್ರಿ ಯಾರು ಅನ್ನೋದನ್ನು ಕೇಳಿದರೆ ಎಲ್ಲರೂ ಈಗ ಹೇಳೋದು yogi adityanath ಅನ್ನೋ ಹೆಸರನ್ನ. ನಿಜ, ಎರಡು ಮಾತಿಲ್ಲ. ಅದೇ ಹಿಂದೂ ದೇವಾಲಯಗಳನ್ನು ಒಬ್ಬ ಮುಖ್ಯಮಂತ್ರಿಯೇ ಪ್ರಾಣವನ್ನು ಕೊಟ್ಟು ಕಾಯ್ತೀನಿ ಅಂದರೆ ಹೇಗಿರುತ್ತೆ? ದೇವಾಲಯಗಳು ಮತ್ತು ಹಿಂದುತ್ವಕ್ಕಾಗಿ ಪ್ರಾಣವನ್ನು ಕೊಡ್ತೀನಿ ಅಂದರೆ ಏನಾಗತ್ತೆ? ಯಾರಾದರೂ ಧಾರ್ಮಿಕ ಕೇಂದ್ರಗಳ ಮೇಲೆ ದಾಳಿಯನ್ನು ಮಾಡೋಕೆ ಬಂದರೆ, ದೇವಾಲಯ ಹಾಗೂ ಹಿಂದೂ ತಾಣಗಳನ್ನು ಅಪವಿತ್ರಗೊಳಿಸೋ ಕೆಲಸಗಳನ್ನು ಮಾಡಿದರೆ ಅಂಥವರನ್ನ ಗುಂಡಿಟ್ಟು ಕೊಲ್ತೀವಿ ಅಂದರೆ ಹೇಗಿರುತ್ತೆ? ಆದರೆ ಈಗ ಮತ್ತೊಬ್ಬ ಮುಖ್ಯಮಂತ್ರಿ ದೇವಾಲಯಗಳನ್ನೇ ಕಾಯೋಕೆ ನಿಂತಿದ್ದಾರೆ. ಅದರಲ್ಲೂ ದೇವಾಲಯಗಳನ್ನೇ ನಾನೇ ಕಾಯೋಕೆ ಸಿದ್ಧ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದೆಲ್ಲ ಆಗುತ್ತೇನ್ರಿ? ಕೇವಲ ರಾಜಕೀಯ ಮಾಡೋ ರಾಜಕಾರಣಿಗಳು ಇದನ್ನೆಲ್ಲ ಮಾಡ್ತಾರ ಅಂದರೆ ಖಂಡಿತ. ಅಂಥದ್ದೊಂದು ಮಹತ್ತರವಾದ ಇಡೀ ಜಿಹಾದಿ ಜಗತ್ತು, ಜಿಹಾದಿ ಮನಸ್ಥಿತಿಗಳು ಬೆಚ್ಚಿ ಬೀಳೋ ಕ್ರಮವನ್ನು ಜರುಗಿಸೋಕೆ ಮುಂದಾಗ್ತಾ ಇರೋದು ಅಸ್ಸಾಂನ ಮುಖ್ಯಮಂತ್ರಿ Himanta Biswa Sarma. ಹಾಗಾದರೆ ಏನಿದು ದೇವಾಲಯಗಳನ್ನು ಉಳಿಸೋಕೆ, ಹಿಂದೂ ಧರ್ಮದ ಉಳಿವಿಗಾಗಿ ಕಂಡಲ್ಲಿ ಗುಂಡಿಕ್ಕಿ ಆದೇಶ? ಯಾಕೆ ಇಷ್ಟೊಂದು ಕಠಿಣವಾದ ನಿಲುವನ್ನು ಅಸ್ಸಾಂ ಮುಖ್ಯಮಂತ್ರಿ ತೆಗೆದುಕೊಳ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಏನಾಗ್ತಾ ಇದೆ ಅಸ್ಸಾಂನಲ್ಲಿ ಅನ್ನೋದನ್ನು ಇಡೀ ದೇಶ ತಿರುಗಿ ನೋಡ್ತಾ ಇದೆ. ಮುಚ್ಕೊಂಡು ಬಕ್ರೀದ್ ಮಾಡಿಕೊಂಡು ಬಕ್ರಾ ಕಡ್ಕೊಂಡು ಅದನ್ನು ಒಂದಷ್ಟು ಕುರ್ಬಾನಿ ಮಾಡಿಕೊಂಡು ತಿಂದು ಅಲ್ಲಿನ ಮುಸಲ್ಮಾನರು ಮಲಗಿದ್ರೆ ಇವತ್ತು ಹೀಗೆಲ್ಲ ಆಗ್ತಾ ಇರಲಿಲ್ಲ. ಆದರೆ ಅಸ್ಸಾಂನಲ್ಲಿ ಸುಮಾರು 40% ಮುಸಲ್ಮಾನರು ಇದ್ದಾರೆ. ಹಾಗಾಗಿ ನಮ್ಮದೇ ಎಲ್ಲವೂ ನಡೆಯುತ್ತೆ, ನಡೆಸಿ ಬಿಡೋಣ ಅನ್ನೋ ದುರಾಲೋಚನೆಯಲ್ಲಿ ಅಲ್ಲಿ ಬಕ್ರೀದ್ ದಿನ ಜುಬ್ಬ ಪೈಜಾಮ ಹಾಕೊಂಡು ಅಡ್ಡಾಡ್ತಾ ಇದ್ದ ಕೆಲವರಿಗೆ ಬಂದಿತ್ತು. ಆಗಲೇ ಮಾಡಬಾರ್ದ ಕೆಲಸ ಮಾಡಿ ಆಂಜನೇಯ ದೇವಾಲಯದ ಒಳಗೆ ಮಾಂಸವನ್ನು ಎಸೆದಿದ್ರು. ಆಗಲೇ ಬಂದಿದ್ದು ಹೊಸ ಆದೇಶ, ಅದೇ ಕಂಡಲ್ಲಿ ಗುಂಡಿಕ್ಕಿ ಅಂತ. ಇಂಥದ್ದೊಂದು ಆದೇಶವನ್ನು ಮಾಡಿದ್ದು ಅಸ್ಸಾಂ ಮುಖ್ಯಮಂತ್ರಿ Himant Biswa Sarma. ಅಲ್ಲ ರೀ, ಬಿರಿಯಾನಿ ಮಾಡಿಕೊಂಡು ತಿಂದ್ಕೊಳ್ರೋ ಮಲಿಕೊಳ್ರೋ ಬಡ್ಡಿ ಮಕ್ಕಳ ಅಂದರೆ ಮಾಡಬಾರದನ್ನು ಮಾಡೋಕ್ಕೆ ಹೋದರೆ ಸುಮ್ಮನೆ ಬಿಡ್ತಾರಾ? ಅಥವಾ ಸುಮ್ಮನೆ ಬಿಡೋಕೆ ನಮ್ಮ ರಾಜ್ಯದ ರೀತಿ ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿ ಅಲ್ಲಿದ್ದಾರಾ? ಇಲ್ವಲ್ಲ. ಹಾಗಾಗಿ ಇಂತಹ ಆದೇಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಹಿಂದೂ ದೇವಾಲಯಗಳ ವಿರುದ್ಧ ದುಷ್ಕರ್ಮಿಗಳು ಸಂಚನ್ನ ರೂಪಿಸ್ತಾ ಇದ್ದಾರೆ. ಅದು ಕೇವಲ ಅಸ್ಸಾಂ ಮಾತ್ರ ಅಲ್ಲ, ಭಾರತದ ಹಲವು ರಾಜ್ಯಗಳಲ್ಲಿ ಅದು ನಡೀತಾನೇ ಇದೆ. ಆದರೆ ಅದಕ್ಕೆಲ್ಲ ಕ್ರಮವನ್ನು ತಗೊಳ್ಳೋ ತಾಕತ್ತು ಬಹುತೇಕ ಮುಖ್ಯಮಂತ್ರಿಗಳಿಗೆ ಇಲ್ವೇ ಇಲ್ಲ ಬಿಡಿ. ಆದರೆ ಅಸ್ಸಾಂ ಸಿಎಂ Himant Biswa Sarma ಇಂಥ ವಿಚಾರ ಕೇಳಿದ ತಕ್ಷಣ ಕಂಡಲ್ಲಿ ಗುಂಡಿಕ್ಕಿ ಅನ್ನೋದನ್ನು ಹೇಳಿದ್ದಾರೆ. ಇದು ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಇದೇ Himant Biswa Sarma ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸುದ್ದಿಯಲ್ಲಿದ್ದಾರೆ. ಅದರಲ್ಲೂ ಕಳೆದ ಕೆಲ ತಿಂಗಳುಗಳ ಹಿಂದೆ UCCಯನ್ನು ಜಾರಿಗೆ ತಗೊಂಡು ಬಂದಿದ್ರು. ನಂತರ ವಕ್ಫ್ ಕಾಯ್ದೆ ಬಂದಾಗ ಒಂದಷ್ಟು ಆಸ್ತಿಗಳನ್ನು ಸರ್ಕಾರದ ವಶಕ್ಕೆ ಪಡ್ಕೊಂಡಿದ್ರು. ಅಕ್ರಮ ಕಟ್ಟಡಗಳ ಮೇಲೆ ಬುಲ್ಡೋಸರ್ ಹರಿಸಿದ್ರು, ಎಲ್ಲವನ್ನ ನೆಲಸಮ ಮಾಡಿದ್ರು. ಈಗ ಮತ್ತೊಂದು ಕಾನೂನು ಜಾರಿಗೆ ತರೋದ್ರ ಮೂಲಕ ಮತ್ತೆ ಇಡೀ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಹಿಂದೂ ದೇವಾಲಯಗಳಿಗೆ ಹಾನಿಯನ್ನ ಮಾಡೋಕೆ ಒಂದು ಗುಂಪು ಅಸ್ಸಾಂನಲ್ಲಿ ಸಕ್ರಿಯವಾಗಿದೆ. ಇಂಥದ್ದೇ ಸಮಯದಲ್ಲಿ ಅಸ್ಸಾಂ ಮುಖ್ಯಮಂತ್ರಿ Himanta Biswa Sarma ಕಂಡಲ್ಲಿ ಗುಂಡು ಆದೇಶವನ್ನು ನೀಡಿದ್ದಾರೆ. ಅಸ್ಸಾಂನ ದುಬ್ರಿಯಲ್ಲಿ ಮತ್ತು ಅದರ ಸುತ್ತಲೂ ಕೋಮು ಗುಂಪೊಂದು ಸಕ್ರಿಯವಾಗಿದೆ. ಅದನ್ನು ನಿಯಂತ್ರಣ ಮಾಡೋಕೆ ಕಂಡಲ್ಲಿ ಗುಂಡಿಕ್ಕೋ ಆದೇಶವನ್ನ Himanta Biswa Sarma ನೀಡಿದ್ದಾರೆ. ಈಗಾಗಲೇ NRC ಮತ್ತು UCC ಪರ ನಿಂತು ಚೀನಾಗೆ ಸೆಡ್ಡನ್ನು ಹೊಡೆದಿದ್ರು. ಇದರಿಂದಲೇ Himanta Biswa Sarma ಸುದ್ದಿಯಲ್ಲಿದ್ರು. ಈಗ ಕಂಡಲ್ಲಿ ಗುಂಡಿಕ್ಕಿ ಆದೇಶದ ಮೂಲಕ ಇಡೀ ದೇಶ ತಮ್ಮ ಕಡೆಗೆ ಅಚ್ಚರಿಯಿಂದ ನೋಡೋ ಹಾಗೆ ಮಾಡ್ತಾ ಇದ್ದಾರೆ. ಗೆಳೆಯರೆ, ಈದ್ ದಿನ ಅಂದ್ರೆ ಕಳೆದ ವಾರ ಹನುಮಾನ್ ಮಂದಿರದ ಮೇಲೆ ಗೋಮಾಂಸವನ್ನ ಎಸೆದ ಘಟನೆಯ ನಂತರ ದುಬ್ರಿಗೆ ಭೇಟಿಯನ್ನ ನೀಡಿದ್ರು. ಅಲ್ಲೇ ನಿಂತು ಮಾತನಾಡಿದ್ದ Himanta Biswa Sarma, ದುಬ್ರಿಯ ಸುತ್ತ ಕೋಮು ಗುಂಪೊಂದು ಸಕ್ರಿಯವಾಗಿದೆ. ಅವರು ಹಿಂದೂ ದೇವಾಲಯಗಳನ್ನ ಟಾರ್ಗೆಟ್ ಮಾಡಿ ಹಾನಿಯನ್ನ ಮಾಡೋ ಯೋಚನೆ ಮಾಡಿ ಯೋಜನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದೇ ಉದ್ದೇಶದಲ್ಲಿ ಬದುಕ್ತಾ ಇದ್ದಾರೆ. ಇದಕ್ಕೆಲ್ಲ ಅವಕಾಶವನ್ನು ಕೊಡಲ್ಲ. ಹಾಗಾಗಿ ಈ ಕೋಮು ಗುಂಪು ಕಣ್ಣಿಗೆ ಕಾಣಿಸಿಕೊಂಡ್ರೆ ಕಂಡಲ್ಲಿ ಗುಂಡಿಡೋಕೆ ಪೊಲೀಸರಿಗೆ ಆದೇಶವನ್ನ ಕೊಟ್ಟಿದ್ದಾರೆ. ಅಲ್ಲ ರೀ, ನಮ್ಮ ದೇಶದಲ್ಲಿ ಒಂದಷ್ಟು ಪಾಕಿಸ್ತಾನದ ಪ್ರೇಮಿಗಳು ಇದ್ದಾರೆ. ಅವರಿಗೆ ಜೊತೆಯಾಗಿ ನಿಲ್ಲೋ ರಾಜಕಾರಣಿಗಳ ಮಧ್ಯೆ ಇಂಥದ್ದೊಂದು ಆದೇಶವನ್ನು ಮಾಡೋದು ಅಂದ್ರೆ ಅದು ಸುಮ್ಮನೆನಾ? ಅದರಲ್ಲೂ ಅಸ್ಸಾಂ ಗಡಿ ರಾಜ್ಯ, ಇಂಥದ್ರಲ್ಲಿ ಇಂತಹ ದೊಡ್ಡದಾದ ಆದೇಶವನ್ನು ಮಾಡೋದು ಅಂದ್ರೆ ಅದಕ್ಕೆ ಗುಂಡಿಗೆ ಅನ್ನೋದು ಇರಲೇಬೇಕಾಗತ್ತೆ. ಇಷ್ಟನ್ನ ಹೇಳಿ ಸುಮ್ಮನೆ ಆಗಿದ್ರೆ ಕೇವಲ ಪೊಲೀಸರಿಗೆ ಹೇಳಿ ರಾಜಕೀಯಕ್ಕಾಗಿ ಮಾಡ್ತಾ ಇದ್ದಾರೆ ಅಂದ್ಕೊಳ್ಬಹುದಾಗಿತ್ತು. ಆದರೆ ಇಲ್ಲಿ ದೇವಾಲಯಗಳು ಹಾಗೂ ಪವಿತ್ರ ಸ್ಥಳಗಳನ್ನು ಅಪವಿತ್ರಗೊಳಿಸೋ ಯಾವುದೇ ದುಷ್ಕರ್ಮಿಗಳ ವಿರುದ್ಧ ಶೂನ್ಯ ಸಹಿಷ್ಣುತೆ ಅನುಸರಿಸೋಕೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಹನುಮಾನ್ ದೇವಾಲಯಕ್ಕೆ ಗೋಮಾಂಸ ಎಸೆದ ಘಟನೆಯ ಹಿಂದೆ ಯಾವನೇ ಇದ್ರೂ ಬಿಡಲ್ಲ ಅನ್ನೋ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಸ್ವಲ್ಪ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬಂದ್ಬಿಡಿ.
অশান্তি কৰিবৰ কাৰণে এটা কমিউনেল শক্তি এটা ইয়াত এক্টিভ হৈছে। ধুবুৰীত ৰাতি শ্বুট এণ্ড চাইট অৰ্ডাৰ দিয়া হৈছে। যোনে শিল মাৰিব, পুলিচে ডাউট কৰিলে তাক গুলী মাৰিব।
ನೋಡಿದ್ರಲ್ಲ, ಇದಿಷ್ಟನ್ನೇ ಹೇಳಿದ್ರೆ ಪರವಾಗಿಲ್ಲ. ಅಗತ್ಯ ಬಿದ್ದರೆ ನಾನೇ ಹನುಮಾನ್ ಮತ್ತೆ ಬಾಬಾ ದೇವಾಲಯಗಳನ್ನ ರಾತ್ರಿ ಇಡೀ ಕಾಯ್ತೀನಿ ಅನ್ನೋದನ್ನ Himanta Biswa Sarma ಹೇಳ್ತಾ ಇದ್ದಾರೆ. ಈ ಬಾರಿ ಬಕ್ರೀದ್ನಲ್ಲಿ ಕೆಲವು ಜಿಹಾದಿ ಮನಸ್ಥಿತಿ ಇರೋರು ಮತಾಂಧ ಶಕ್ತಿಗಳು ದುಬ್ರಿಯ ಹನುಮಾನ್ ದೇವಸ್ಥಾನಕ್ಕೆ ಗೋಮಾಂಸವನ್ನು ಎಸೆದು ಅಸಹ್ಯಕರ ಮತ್ತೆ ಖಂಡನೀಯವಾದ ಕೃತ್ಯವನ್ನು ಮಾಡಿದ್ರು. ಮುಂದಿನ ಈದ್ ದಿನಗಳಲ್ಲಿ ಅಗತ್ಯ ಇದ್ರೆ ನಾನೇ ಬಾಬಾ ಮತ್ತೆ ಹನುಮಾನ್ ದೇವಾಲಯಗಳನ್ನು ಕಾಯೋಕ್ಕೆ ನಿಂತುಕೊಳ್ತೀನಿ, ಇಂತಹ ಶಕ್ತಿಗಳನ್ನು ಬಿಡಲ್ಲ ಅನ್ನೋದನ್ನ ಅವರೇ ಅವರ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಈಗಾಗಲೇ ಆಗಿರೋ ಪ್ರಕರಣದ ಬಗ್ಗೆ ತನಿಖೆ ನಡೀತಾ ಇದೆ. ಅಪರಾಧಿಗಳು ಎಲ್ಲೇ ಅಡಗಿದ್ರು ಬಿಡಲ್ಲ, ಹುಡುಕಿ ಕ್ರಮವನ್ನು ತಗೊಳ್ತೀವಿ ಅನ್ನೋದನ್ನ ಹೇಳಿದ್ರು. ಜೂನ್ 8ನೇ ತಾರೀಕು ನಡೆದ ಈದ್ ಅಂದ್ರೆ ಬಕ್ರೀದ್ ಸಮಯದಲ್ಲೇ ಅಸ್ಸಾಂನ ದುಬ್ರಿಯಲ್ಲಿರೋ ಹನುಮಾನ್ ಮಂದಿರಕ್ಕೆ ದುಷ್ಕರ್ಮಿಗಳು ದೇವಾಲಯದ ಒಳಗೆ ಗೋಮಾಂಸವನ್ನು ಎಸೆದಿದ್ರು. ಇದಾದ ಮೇಲೆ ದುಬ್ರಿಯಲ್ಲಿ ಹಿಂಸಾಚಾರ ಭುಗಿಲೆದ್ದಿತ್ತು.
ಅದಾದ ಮೇಲೆ ಅಲ್ಲಿನ ಜಿಲ್ಲಾಧಿಕಾರಿಗಳು ಸೆಕ್ಷನ್ 188 ಜಾರಿಗೆ ತಂದು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡಿದ್ರು. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವನೇ ಅಂತದ್ದು ರಂಜಾನ್ ಅಲ್ಲಿ ಅಂತಾರ್ರಿ, ಇವನ ಹೆಸರಲ್ಲಿ ರಂಜಾನ್ ಇದೆ, ಆದ್ರೆ ರಂಜಾನ್ ಯಾಕೆ ಮಾಡ್ತಾರೆ ಅನ್ನೋದು ಈ ಬಡ್ಡಿ ಮಗನಿಗೆ ಗೊತ್ತಿತ್ತೋ ಇಲ್ವೋ. ಈ ಮತಾಂಧನನ್ನ ಈಗ ಸದ್ಯಕ್ಕೆ ಬಂಧನ ಕೂಡ ಮಾಡಿದ್ದಾರೆ. ಆದರೆ ಘಟನೆ ನಡೆದ 4 ದಿನಗಳ ನಂತರ ಅದೇ ದೇವಾಲಯಕ್ಕೆ ಭೇಟಿಯನ್ನ ನೀಡಿದ ಅಸ್ಸಾಂ ಮುಖ್ಯಮಂತ್ರಿ Himanta Biswa Sarma ದುಷ್ಕರ್ಮಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದರಲ್ಲೂ ಗುಂಡಿಕ್ಕಿ ಕೊಲ್ಲಿ ಅನ್ನೋ ಆದೇಶವನ್ನು ಮಾಡಿ ಇಡೀ ದೇಶ ಅಸ್ಸಾಂ ಕಡೆಗೆ ತಿರುಗಿ ನೋಡೋ ಹಾಗೆ ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ನಮ್ಮಲ್ಲಿ ಬಹಳಷ್ಟು ಜನರು ಅಂದುಕೊಂಡಿದ್ದು yogi adityanath ಮಾತ್ರ ಹಿಂದೂಗಳ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಹಿಂದೂ ಪರವಾದ ನಿಲುವುಗಳನ್ನು ಹೊಂದಿದ್ದಾರೆ. ಯೋಗಿ ಅವರದ್ದು ಡೈರೆಕ್ಟ್ ಆಕ್ಷನ್ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆದರೆ ಅವರದ್ದೇ ರೀತಿಯಲ್ಲಿ ಇರಬೇಕು ಅನ್ನೋದು ಬಹಳಷ್ಟು ಜನರು ಹೇಳ್ತಾ ಇದ್ದಿದ್ದು ಅದು ನಿಜ. ಉತ್ತರ ಪ್ರದೇಶ ಇಡೀ ದೇಶದಲ್ಲೇ ದೊಡ್ಡ ರಾಜ್ಯ ಮತ್ತೆ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರೋ ರಾಜ್ಯ. ಹಾಗಾಗಿ ಅಲ್ಲಿ ಏನೇ ನಡೆದ್ರೂ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಆದರೆ ಅಸ್ಸಾಂ ಒಂದು ಚಿಕ್ಕದಾದಂಥ ರಾಜ್ಯ. ಅಲ್ಲಿ ಬಹಳಷ್ಟು ಆದೇಶಗಳು, ಹಿಂದೂ ಪರ ನಿಲುವುಗಳು, ಅದಕ್ಕೆ ಬೇಕಾದ ಕ್ರಮಗಳನ್ನು ಅಲ್ಲಿನ ಮುಖ್ಯಮಂತ್ರಿ Himant Biswa Sarma ಅವರು ಈಗಾಗಲೇ ತಗೊಂಡಿದ್ದಾರೆ. ಆದರೆ ಅಸ್ಸಾಂ ಬಗ್ಗೆ ದೇಶದ ಯಾವುದೇ ಮಾಧ್ಯಮಗಳು ತಲೆಯನ್ನು ಕೆಡಿಸಿಕೊಳ್ಳಲ್ಲ. ಅಸ್ಸಾಂನಲ್ಲಿ 740 ಮದ್ರಸಾಗಳನ್ನು ಸರ್ಕಾರಿ ಶಾಲೆಗಳನ್ನಾಗಿ ಬದಲಾಯಿಸಿದ್ದು ಇದೇ Himant Biswa Sarma. ಜೊತೆಗೆ CAA ಜಾರಿಗೆ ಬದ್ಧತೆಯನ್ನು ತೋರಿಸಿದ್ದಾರೆ. ಅಸ್ಸಾಂನ ಹಿಂದೂ ಸ್ಥಳೀಯ ಸಂಸ್ಕೃತಿ ಮತ್ತು ಜನಸಂಖ್ಯೆಯನ್ನು ಅಕ್ರಮ ವಲಸಿಗರಿಂದ ರಕ್ಷಿಸೋಕೆ ಈಗಾಗಲೇ ಕಠಿಣ ಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ತಮ್ಮ ಭಾಷಣಗಳಲ್ಲಿ ಹಿಂದೂ ಅಸ್ಮಿತೆಯ ಬಗ್ಗೆ ಮಾತನಾಡೋ Himant Biswa Sarma ಅಸ್ಸಾಂನ ಹಿಂದೂ ಹಿತಾಸಕ್ತಿಗಳನ್ನು ಕಾಪಾಡೋ ತಮ್ಮ ನಿಲುವನ್ನು ಆಗಾಗ ವ್ಯಕ್ತಪಡಿಸ್ತಾನೇ ಇರ್ತಾರೆ. ಒಟ್ಟಿನಲ್ಲಿ ಈಗ ಇದೇ ಅಸ್ಸಾಂನ ಮುಖ್ಯಮಂತ್ರಿ ಹಿಂದೂ ದೇವಾಲಯಗಳ ವಿರುದ್ಧ ಸಂಚನ್ನು ರೂಪಿಸ್ತಾ ಇರೋರಿಗೆ ಕಂಡಲ್ಲಿ ಗುಂಡಿಕ್ಕಿ ಅನ್ನೋ ಆದೇಶವನ್ನು ತಂದು ನಡುಕವನ್ನು ಹುಟ್ಟಿಸ್ತಾ ಇದ್ದಾರೆ. ಅದರಲ್ಲೂ ಇಡೀ ದೇಶ ಇವರ ಕಡೆಗೆ ತಿರುಗಿ ನೋಡ್ತಾ ಇದೆ. ಆದರೂ yogi adityanath ಅವರ ಹಾಗೆ ಇವರು ಕೂಡ ಹಿಂದೂ ಧರ್ಮವನ್ನ ಕಾಯ್ತಾ ಇದ್ದಾರೆ. ಜೊತೆಗೆ ಈಗ ಉತ್ತರ ಪ್ರದೇಶದ ಹಾಗೆ ಕಂಡಲ್ಲಿ ಗುಂಡಿಕ್ಕೋಕೆ ಆದೇಶವನ್ನು ಹೊರಡಿಸಿದ್ದಾರೆ. ಹಾಗಂತ ನಮ್ಮ ರಾಜ್ಯದಲ್ಲಿ ಇದೆಲ್ಲ ಯಾವಾಗ ನಡೆಯುತ್ತೆ ಸರ್ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ಕೇಳಬೇಡಿ ಅಣ್ಣಂದ್ರ. ಯಾಕಂದ್ರೆ ನಮ್ಮ ರಾಜ್ಯದ ಗ್ರೇಟ್ ಮುಖ್ಯಮಂತ್ರಿ siddaramaiah ಈಗಾಗಲೇ ಬಜೆಟಲ್ಲೇ ಉರ್ದು ಶಾಲೆಗಳಿಗೆ ಮತ್ತು ಮದ್ರಸಾಗಳಿಗೆ ಅತಿ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಎಷ್ಟು ಬೇಕಾದರೂ ಮದ್ರಸಾ ಮಾಡ್ಕೊಳ್ಳಿ, ಅದಕ್ಕೆಲ್ಲ ನಾವು ದುಡ್ಡನ್ನು ಕೊಡ್ತೀವಿ, ಅದಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ ಅನ್ನೋದನ್ನು ಈಗಾಗಲೇ ಅವರು ಹೇಳ್ಕೊಂಡಿದ್ದಾಗಿದೆ. ಇಂಥವರಿಂದ ಅಂತಹ ದೊಡ್ಡ ಕ್ರಮವನ್ನು ದಯವಿಟ್ಟು ಕನಸಲ್ಲೂ ಕಾಣೋಕ್ಕೆ ಹೋಗಬೇಡಿ. ಇನ್ನು ದೇವಾಲಯವನ್ನು siddaramaiah ಕಾಯೋ ವಿಚಾರಕ್ಕೆ ಬಂದರೆ ಮುಗಿದೇ ಹೋಯ್ತು. ಅವುಗಳನ್ನು ರಾತ್ರೋರಾತ್ರಿ ಯಾರನ್ನಾದರೂ ಮೆಚ್ಚಿಸೋಕೆ ಬರದೇ ಕೊಟ್ಬಿಡ್ತಾರೆ ಅಷ್ಟೇ. ಅಯ್ಯೋ ಬಿಡಿಪ್ಪ, ಈ ಕೈಲಾಗದವರ ಕತೆ ನಮಗೆ ಯಾಕೆ? ನಮ್ಮ ರಾಜ್ಯದಲ್ಲಿ ಇದು ಆಗಲ್ಲ, ಹಾಗಾಗಿ ಬೇರೆ ರಾಜ್ಯದಲ್ಲಿ ಆಗೋದನ್ನಾದರೂ ನೋಡಿ ಖುಷಿಯನ್ನು ಪಡ್ಕೊಳ್ಳೋಣ.
ಈ ವಿಷಯದ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ತಪ್ಪದೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಅಸ್ಸಾಂ ಮುಖ್ಯಮಂತ್ರಿ himant biswa sarma ಹೊರಡಿಸಿರೋ ಕಂಡಲ್ಲಿ ಗುಂಡು ಆದೇಶದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.